ನರೇಂದ್ರ ಮೋದಿ ಅವರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಎಪ್ಪತ್ತೈದು ವರ್ಷ ತುಂಬಿರುವ ಸಂದರ್ಭದಲ್ಲಿ. ಪ್ರ ಪ್ರಶಾಂತ್, ಅದೇನೇ ಆನೆ ನಡೆದಿದ್ದೇ ಹಾದಿ ಅನ್ನುವಂತೆ ಆಡಳಿತ ನಡೆಸಿಕೊಂಡು ಬಂದ ನಾಯಕರಾದರೂ ಕೂಡ ಕೃಷಿ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ, ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೇಳಬೇಕಾದ ಪರಿಸ್ಥಿತಿ ಬರುತ್ತೆ.
ಭೂಸ್ವಾಧೀನ ಕಾಯ್ದೆ ವಾಪಸ್ ತಗೊಂಡ್ರು,
ಇಂಥ ಇಂಥವು ನರೇಂದ್ರ ಮೋದಿ ಅವರ ಪಾಲಿಗೂ
ಜಿ ಎಸ್ ಟಿ ಸಿಂಪ್ಲಿಫಿಕೇಶನ್ ಒಪ್ಕೊಂಡ್ರು.
ನೀವು ಕೆ ಡಿ ವಾಪಸ್ ತೊಗೊಂಡ್ರಲ್ಲ ಕೆ ಡಿ ಬಿಯಲ್ಲಿ ದೇವನಹಳ್ಳಿನಲ್ಲಿ.
ನೋಡಿ ಅಜಿತ್, ನೀವು ನೀವು ಪಾಸಿಟಿವ್ ನೋಡಿ, ಪ್ರತಿಯೊಬ್ಬ ವ್ಯಕ್ತಿ, ಸಂಸ್ಥೆಯ
ಈಗ ಗ್ಯಾರಂಟಿಗಳ ವಿರುದ್ಧ ಇವು ಎಕನಾಮಿ ಹಾಳು ಮಾಡ್ತವೆ ಮಾಡ್ತವೆ ಅಂತ ಹೇಳ್ತಾ ತಮ್ಮದೇ ಪಕ್ಷದವರು ರಾಜ್ಯದ ವಿಧಾನಸಭಾ ಚುನಾವಣೆಗಳಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಅದನ್ನು ಬೆಂಬಲಿಸಬೇಕಾಗಿ ಬರುತ್ತೆ.
ಅಜಿತ್, ಈಗ ಅದನ್ನು ಹೇಗೆ ನೋಡಬೇಕು ಅನ್ನೋದು ಬಹಳ ಮುಖ್ಯ.
ಹ್ಞೂ
ಅಂದರೆ ಈಗ ಪಾಸಿಟಿವ್ಸ್ ನೆಗೆಟಿವ್ಸ್ ನಾ ಈ ಚರ್ಚೆ ನಡೀತಾ ಇದ್ದಾಗ ಯೋಚನೆ ಮಾಡ್ತಿದ್ದೆ. ಈಗ ನಾವೆಲ್ಲರೂ ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್ ಅಂತ ಹೇಳ್ತೀವಿ. ಯಾಕದು ಸಾಧ್ಯ ಆಯಿತು? Because you have A ಸ್ಪಷ್ಟ ಬಹುಮತ.
ಎಸ್
ಸ್ಪಷ್ಟ ಬಹುಮತ ನಿಮ್ಗೆ ಯಾಕೆ ಬಂತು? You have A ಜನಪ್ರಿಯತೆ ಇಂಟ್ಯಾಕ್ಟ್ ಅಲ್ವಾ? ಒಂದಕ್ಕೊಂದು ಪೂರಕ ಅವು.
ಹ್ಞೂ
ನಿಮಗೆ ಬಹುಮತ ಇಲ್ಲ ಅಂದ್ರೆ ಮೂವತ್ತು ವರ್ಷಗಳ ನೋಡಿ, ಭಯೋತ್ಪಾದನೆ ದೇಶದಲ್ಲಿ ಶುರುವಾಗಿದ್ದು ಹೆಚ್ಚು ಕಡಿಮೆ ಎಂಬತ್ತೊಂಬತ್ತರಲ್ಲಿ ಅಲ್ವಾ, ಕಾಶ್ಮೀರದಲ್ಲಿ. ಅದಾದ್ಮೇಲೆ ನಮ್ಮ ದೇಶದಲ್ಲಿ ಅವತ್ತು ಸ್ಥಿ ರಾಜಕೀಯ ಸ್ಥಿರತೆ ಅಂತಕ್ಕಂಥದ್ದು ಇಲ್ಲಿ ಕಂಡಿರಲೇ ಇಲ್ಲ.
ಇಲ್ಲ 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 ಕರೆಕ್ಟ್.
ಕಂಡಿದ್ದೇ Modi ಕಾಲದಲ್ಲಿ.
ಹ್ಞೂ
ನಾವು ಆಪರೇಷನ್ ಸಿಂಧೂರ್ ಅಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿದ್ದು ಹೇಗೆ? Because you have a mandate, number one. Number two, Modi ಯ ಇನ್ನೊಂದು ಪ್ಲಸ್ ಏನು, ನಾನು ಅನೇಕ ಅನೇಕ ಬಾರಿ ಇದನ್ನು ಹೇಳಿದ್ದೀನಿ, ಇವತ್ತು ಇನ್ನೊಂದು ಸಲ ಹೇಳ್ತೀನಿ. ಯಾರೊಬ್ಬನು Karnataka ದವನ ಒಂದು ಫೈಲ್ ತೆಗೆದುಕೊಂಡು ಹೋಗಿದ್ರು ನೃಪೇಂದ್ರ ಮಿಶ್ರಾ Modi ಯವರ ಹತ್ರ, ಯಾವುದಕ್ಕೆ? ಸಣ್ಣ ಪೊಸಿಷನ್ಗೆ, ಒಂದು ಇಂಡಿಪೆಂಡೆಂಟ್ ಡೈರೆಕ್ಟರ್ ಯಾವುದೋ ಒಂದು ಇದಕ್ಕೆ ಅಂತ. Modi ಒಂದ್ಸಲ ನೋಡಿದರು, ಬಗಲ್ ಮೇ ರಖೋ ಅಂತ ಹೇಳಿದ್ರು.
ಹ್ಞೂ
ಎರಡನೇ ಸಲ ನೃಪೇಂದ್ರ ಮಿಶ್ರಾ ತೆಗೆದುಕೊಂಡು ಹೋದ್ರು. ನೈ ಈ ವ್ಯಕ್ತಿ ಕ್ಯಾ ಹೈ ಮುಜೆ ಪತಾ. ಆ ವ್ಯಕ್ತಿ ತುಂಬ ಅತ್ಯಂತ ಯಾವುದೋ ಒಂದು ಸಣ್ಣ ತಾಲೂಕಿನ ವ್ಯಕ್ತಿ ರೀ, ಈ ವ್ಯಕ್ತಿ ಕ್ಯಾ ಹೈ ಮುಜೆ ಪತಾ ಹೈ, ಆಪ್ ಮತ್ ಲಾವ್ ಇಸ್ಕೋ
ಹ್ಞೂ ಹ್ಞೂ
ಅಂದರೆ. ಸಿ, ಈಗ ರಫೇಲ್ ಅದು ವಿಪಕ್ಷಗಳು ಟೀಕೆ ಮಾಡ್ತಕ್ಕಂಥದ್ದು ಬೇರೆ, ಇಂಡಿವಿಜುವಲ್ ಲೆವೆಲಲ್ಲಿ he's non corrupt. That is why Modi is success for twenty five years. ಇವತ್ತಿನವರೆಗೆ ವಿಪಕ್ಷಗಳಿಗಾಗಲಿ ಮಾಧ್ಯಮಗಳಿಗಾಗಲಿ ಅದನ್ನು ಹೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೂರನೇದು ನೀವು ಹೇಳ್ತಾ ಇದ್ರಿ ಗ್ಯಾರಂಟಿಗಳಂತಂದ್ರು, ಜಾತಿ ಗಣತಿ ಅಂತಂದ್ರು, that is also a success, that is a flexibility in politics.
Okay.
ನಾವು ಅದನ್ನು ಯೂಟರ್ನ್ ಆಗಿ ನೋಡ್ಬೋದು ರೀ ಅಜಿತ್. ಇವತ್ತು ಜಾತಿ ಗಣತಿಯನ್ನು ತಂದಿದ್ರಿಂದ ನಾಳೆ ಉತ್ತರ ಪ್ರದೇಶ ಚುನಾವಣೆಯನ್ನು, ಬಿಹಾರ್ ಚುನಾವಣೆಯನ್ನು ಎದುರಿಸ್ಲಿಕ್ಕೆ ಒಂದು ಅಸ್ತ್ರ ಅದು.
ಹ್ಞೂ ಹ್ಞೂ
ನಾಲ್ಕನೇದು ನಾನು ಹೇಳ್ತೀನಿ ಅಜಿತ್, ಅಂದರೆ ಡೆಫಿನೆಟ್ಲಿ ರೈತ ಕಾಯ್ದೆಗಳ ಬಗ್ಗೆ ನಾವು ಮಾತಾಡಬೇಕು. ನಾಲ್ಕನೇದು ನಾನು ಹೇಳ್ತೀನಿ, demonetisation was a utter flop in this country. ಅದು ಸಕ್ಸಸ್ ಆಗಿರಲಿಲ್ಲ. ಆದರೆ ಡಿಮಾನಿಟೈಸೇಷನ್ ಫ್ಲಾಪನ್ನು he digested with his other things. ಬೇರೆ ರಾಜಕಾರಣಿಗಳಿಗಾದ್ರೆ ಡಿಮಾನಿಟೈಸೇಷನ್ ಅನ್ನು ಡೈಜೆಸ್ಟ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ನಾ ಹೇಳಿದ್ನಲ್ರಿ, ಸಿವಿಲ್ ವಾರ್ ಆಗಿಬಿಟ್ಟಿರೋದು.
ಎಷ್ಟೇ ಬಿಜೆ ಎಷ್ಟೇ BJP
ಮೀಟರ್ ಬೇಕು, ಮೀಟರ್ ಮೀಟರ್.
ಹೇಳ್ಕೊಳ್ಬೋದು ಡಿಮಾನಿಟೈಸೇಷನ್ ಮಾಡಿದ್ವಿ, ಬಟ್ ಡಿಮಾನಿಟೈಸೇಷನ್ ಇಂಟೆಂಟ್ ಏನಿತ್ತು, ಇಂಟೆನ್ಷನ್ ಏನಿತ್ತು, ಅದು ಫೇಲ್ ಆಯಿತು. But he never blamed it on others.
ಒಬ್ಬ I A S ಅಧಿಕಾರಿ ಯಾರು ರೆವೆನ್ಯೂ ಸೆಕ್ರೆಟರಿ ಇದ್ದರು, ಅವರು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು. ಅವ್ರು ಹೇಳ್ತಾ ಇದ್ರು ಇದು it was failure, but never Modi ಅದನ್ನು ಕ್ಯಾಬಿನೆಟ್ಟಲ್ಲಾಗಲಿ ಅಧಿಕಾರಿಗಳ ಮೇಲಾಗಲಿ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ಬಟ್ ನೀವು ಹೇಳಿದಂತೆ ನೋಡಿ, ಪ್ರತಿಯೊಬ್ಬ ನಾಯಕನಿಗೂ ವಿಫಲತೆ. ಈಗ ಇಂದಿರಾ ಗಾಂಧಿಗೆ ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ ಎಲ್ಲರೂ ಹೇಳ್ತಾರೆ, ಅದು ವಿಫಲತೆ ಇರಲಿಲ್ವಾ? Bangla was a high point, emergency was a low point.
Low point, ಹೌದು,
ಪಂಡಿತ್ ನೆಹರು ಈ ದೇಶದಲ್ಲಿ ಡೆಮೋಕ್ರಸಿಯ ಬೇರುಗಳನ್ನು ಗಟ್ಟಿ ಮಾಡಿದ ಒಂದು ಕೀರ್ತಿ ಪಂಡಿತ್ ನೆಹರು ಸಲ್ಲತ್ತೆ. But Kashmir policy, China policy ಅವರ ವೀಕ್ ಪಾಯಿಂಟ್ ಇತ್ತು. ಹಾಗೆ ನರೇಂದ್ರ ಮೋದಿ ಅವ್ರದ್ದು ನನಗನ್ಸುತ್ತೆ ಇವತ್ತಿನ ಜಾಗತಿಕ ಪರಿಪ್ರೇಕ್ಷ್ಯದಲ್ಲಿ ಕೃಷಿ ಅಂತಕ್ಕಂಥದ್ದನ್ನ, ಅಂದ್ರೆ ಡಿಪೆಂಡೆನ್ಸಿ ಆನ್ ಕೃಷಿ, ನಾವೆಲ್ಲ ಮೊದಲು ಸಣ್ಣದ ಕೃಷಿ ನಮ್ಮ ದೇಶದ ಬೆನ್ನೆಲುಬು, ಇವತ್ತು ನಮಗೆ ಅರ್ಥ ಆಗ್ತಾ ಇದೆ, ಎಕನಾಮಿ ಅರ್ಥ ಆಗ್ತಾ ಇದ್ದಾಗ ಅದು ಬೆನ್ನೆಲುಬಿದ್ರೂ ಕೂಡ ಈ ಡಿಪೆಂಡೆನ್ಸಿ ಅದು ಕಡಿಮೆ ಆಗ್ತಾ ಹೋಗಬೇಕು ಅಂತಕ್ಕಂಥ.
ಎರಡು ವಿಷಯಗಳಲ್ಲಿ ನೋಡಿ, ಡಿಮಾನಿಟೈಸೇಷನ್ ಮಾಡೋವ್ರ ಜೊತೆಗೆ ಅರುಣ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅರುಣ್ ಜೇಟ್ಲಿ ಥರ ಒಬ್ಬ ಸಶಕ್ತ ಸಹೋದ್ಯೋಗಿಯವ್ರ ಜೊತೆಗಿದ್ರು. Demonetisation was not a isolated piece of action. ಅದ್ರ ಜೊತೆಗೆ ನಾಲ್ಕು ಕಾನೂನು ಕ್ರಮಗಳನ್ನು ಕೈಗೊಂಡ್ರು. ಒಂದು ರೇರಾ ಆ್ಯಕ್ಟ್ ತಂದರು, ಒಂದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ಗೆ ಅಮೆಂಡ್ಮೆಂಟ್ ತಂದರು, ಇನ್ನೊಂದು ರೆಗ್ಯುಲೇಷನ್ ಆಫ್ ಬೇನಾಮಿ ಪ್ರಾಪರ್ಟೀಸ್ ಆ್ಯಕ್ಟ್ ಅಂತ ಮತ್ತೊಂದು ತಂದರು, ಬೇನಾಮಿ ಆಸ್ತಿಗಳ ನಿಯಂತ್ರಣ ಕಾಯ್ದೆ ತಂದರು. ಎಲ್ಲಕ್ಕಿಂತ ಮುಖ್ಯವಾಗಿ ಬ್ಯಾಂಕ್ರಪ್ಸಿ ಅಂಡ್ ಇನ್ಸಾಲ್ವೆನ್ಸಿ ಕೋಡ್. ಅದ್ರ ಪರಿಣಾಮವಾಗಿ ಯಾರು ಸಾವಿರಾರು ಕೋಟಿ ಬ್ಯಾಂಕ್ಗಳಿಗೆ ವಂಚನೆ ಮಾಡಿದ್ರು ಅವರೆಲ್ಲ ದೇಶ ಬಿಟ್ಟು ಓಡೋದ್ರು, ಸೆಲೆಬ್ರಿಟಿ ಬಿಸ್ನೆಸ್ಮನ್ಗಳವರೆಲ್ಲ. ಈಗಾಗಲೇ ಎಕ್ಸ್ಟ್ರಡಿಷನ್ ಆಗೋ ಹಂತಕ್ಕೆ ತಂದಿದೆ. ಮೋದಿದು ಒಂದೇನಂತಂದ್ರೆ ಸೋಲು ಗೆಲುವು ಲೆಕ್ಕಾಚಾರ ಇಲ್ಲದೆ ನಿರ್ಧಾರ ಕೈಗೊಳ್ಳೋ ಆ ದಿಟ್ಟತನ ಇದೆ.
ಅರ್ಥ ಆಯಿತು ಅನಿಸುತ್ತೆ.
ನೀವು ಉತ್ತರ ಪ್ರದೇಶ ಚುನಾವಣೆ ಯಾರು ಎರಡು ತಿಂಗಳಿದ್ದಾಗ ನೋಟ್ ಬ್ಯಾನ್ ಮಾಡ್ತಾರೇನ್ರಿ?
ಡಿಮಾನಿಟೈಸೇಷನ್
ಏನಾಯ್ತು ಅವ್ರ ಪರಿಣಾಮ? ಮುನ್ನೂರ ಹದಿಮೂರು ನಾನೂರ ಮೂರು ಅಸೆಂಬ್ಲಿಯಲ್ಲಿ ಮುನ್ನೂರ ಹದಿಮೂರು ಸ್ಥಾನ BJP ಬಂತು.
But it helped him in U P sir.
ಅಲ್ಲ, Ahmedabad ಇದು ಗುಜರಾತ್ ಎಲೆಕ್ಷನ್ ಎರಡು ತಿಂಗಳಿದ್ದಾಗ ಜಿ ಎಸ್ ಟಿ ತಂದರು. ಅದ್ರ ಜೊತೆಗೆ ಪಟೇಲ್ ಪಾಟಿದಾರ್ ಮೀಸಲಾತಿ ಬೇಕು ಅಂತಂದ್ರು. ಮತದಾನ ಐದು ದಿವಸ ಇದ್ದಾಗ ಸಣ್ಣ ಪುಟ್ಟ ಜಾತಿಗಳು ಮೀಸಲಾತಿ ತೆಗೆದು ನಿಮ್ಗೆ ಕೊಡೋಕ್ಕಾಗಲ್ಲ, ಬೇಕಾದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ಅಂತಂದ್ರು. ಬರೀ ತೊಂಬತ್ತೊಂಬತ್ತು ಸೀಟ್ ಬಂತು, ಆದ್ರೂ ಗೆದ್ರು ಗುಜರಾತ್ನಲ್ಲಿ ಹಾಗೋ ಹೀಗೆ ಮಾಡಿ. ಇದು ಇದೆ. ಆಮೇಲೆ ಲಾಕ್ಡೌನ್ ನಿರ್ಧಾರ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ನಿರ್ಧಾರ, ಆಮೇಲೆ ಟ್ರಿಪಲ್ ತಲಾಕ್ ರದ್ದು ಮಾಡಿದ ನಿರ್ಧಾರ, ಅದರೆಲ್ಲ ಅದು ಇದೆಲ್ಲ ಸೋಲು ಗೆಲುವಿನ ಲೆಕ್ಕಾಚಾರ ಇಲ್ಲದೇ ಕೆಲವು ನಿರ್ಧಾರ, ಸದುದ್ದೇಶಕ್ಕೆ ಕೆಲವು ನಿರ್ಧಾರ.
Sir but ಇದೇ ನೀವು ಎರಡು ಸಾವಿರದ ಹದಿನೇಳರ ಗುಜರಾತ್ ವಿಧಾನಸಭಾ ಚುನಾವಣೆಯನ್ನು ಗೆದ್ದ ದಿನ ಸಂಜೆ ಅವರು ದಿಲ್ಲಿ ಭಾಷಣ ನೋಡಿ, ಯಾರು ಈ ಮೀಸಲಾತಿ ಹೋರಾಟವನ್ನು ತಂದರು ಅವ್ರು ದೇಶದ್ರೋಹಿಗಳಂತ ಕರೆದ್ರು.
ಹೌದು ಹೌದು.
ಅದೇ ನರೇಂದ್ರ ಮೋದಿ ಒಂದು ವರ್ಷ ಎರಡು ವರ್ಷ ಬಿಟ್ಟು ಟೆನ್ ಪರ್ಸೆಂಟ್ ಮೀಸಲಾತಿಯನ್ನು ತಂದರು. ನಾನು ಅದನ್ನೇ ಹೇಳ್ತಾ ಇರೋದು. ತುಂಬ ಜನ ಏನಾಗ್ತಾರೆ,
ಅದನ್ನ ನೀವು ಫ್ಲೆಕ್ಸಿಬಿಲಿಟಿ
ಇದನ್ನೆಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಅಂತೀರಿ, ಅದನ್ನು ಅವ್ರು ಫ್ಲಿಪ್ ಫ್ಲಾಪ್ ಅಂತಾರೆ ಅಷ್ಟೇ ಅಷ್ಟೇ.
ಹಾ ಫ್ಲಿಪ್ ಫ್ಲಾಪ್ ಅಂತ, that's okay.
Thank you so much ನಾಲ್ಕು ಜನರು. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna.